Yelahanka ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ಸಾಮಾನ್ಯ ಚುನಾವಣೆ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಈ ಬಾರಿ ವಿಶೇಷ ತಂಡವೊಂದು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿದೆ. ಇದೇ ಮೊದಲ ಬಾರಿಗೆ ಭ್ರಷ್ಟಾಚಾರ ವಿರೋಧಿ ನಾಗರಿಕರ ವೇದಿಕೆ ವತಿಯಿಂದ ವಿಶೇಷ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಿದ್ದು, ಈ ಹಿಂದೆ ಕೃಷಿ ಪತ್ತಿನ ಸಹಕಾರ ಸಂಘ ಸಾಕಷ್ಟು ಭ್ರಷ್ಟಾಚಾರದಿಂದ ಕೂಡಿತ್ತು. ಅದರ ನಿರ್ಮೂಲನೆಗೆ ಈ ತಂಡವನ್ನು ಕಟ್ಟಿಕೊಂಡಿದ್ದಾರೆ ಎನ್ನಲಾಗಿದೆ. ಸಹಕಾರ ಸಂಘದ ಸ್ವಚ್ಛ ಆಡಳಿತಕ್ಕಾಗಿ ತಮ್ಮ ತಂಡವನ್ನ ಬೆಂಬಲಿಸುವಂತೆ ಸದಸ್ಯರುಗಳು ಕೇಳಿಕೊಂಡಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಗದೀಶ್, ದೊಡ್ಡ ಬ್ಯಾಲದಕೆರೆಯ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಯಾದವಮೂರ್ತಿ, ಮುತ್ತುಗದಹಳ್ಳಿ ಎಚ್ ರವಿ, ಬ್ಯಾತ ಗ್ರಾಮದ ಗೋಪಾಲ್, ಹನಿಯೂರಿನ ರಾಮಮೂರ್ತಿ ಅಖಾಡದಲ್ಲಿದ್ದು, ಸಾಮಾನ್ಯ ಮಹಿಳಾ ವಿಭಾಗದಿಂದ ಹೆಸರುಘಟ್ಟದ ಪದ್ಮಾವತಮ್ಮ ಶ್ರೀನಿವಾಸಯ್ಯ, ಐವರಕಂಡಪುರದ ಮಮತಾ ಪ್ರಭಾಕರ್, ಹಿಂದುಳಿದ ವರ್ಗದಿಂದ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಹೆಸರುಘಟ್ಟದ ಮಹೇಶ್, ಪರಿಶಿಷ್ಟ ಜಾತಿಯಿಂದ ಮಾವಳ್ಳಿಪುರದ ಕೆಂಪಣ್ಣ ಎಂ, ಪಂಗಡದಿಂದ ಎಚ್ ಎಸ್ ನಟರಾಜ್ ಸ್ಪರ್ಧೆ ಮಾಡಿದ್ದಾರೆ. ಈ ತಂಡವನ್ನ ಗೆಲ್ಲಿಸಿಕೊಟ್ಟಲ್ಲಿ ಸಹಕಾರ ಸಂಘದಲ್ಲಿ ಗುಣಮಟ್ಟದ ಆಡಳಿತ ನೀಡಿ ಸಂಘವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡುವ ಗುರಿಯನ್ನ ಹೊಂದಿದ್ದಾರೆ. ಈ ತಂಡದ ಬೆಂಬಲಿತರಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅದ್ದೆ ಮಂಜುನಾಥ್, ಜೆಡಿಎಸ್ ಅಧ್ಯಕ್ಷರಾದ ವೇಣುಗೋಪಾಲ್ ಸೇರಿದಂತೆ ಅನೇಕ ಹಿರಿಯ ಮುಖಂಡರುಗಳು ಭ್ರಷ್ಟಾಚಾರ ವಿರೋಧಿ ನಾಗರಿಕರ ವೇದಿಕೆ ತಂಡಕ್ಕೆ ಬೆನ್ನೆಲುಬಾಗಿ ಬೆಂಬಲ ನೀಡುತ್ತಿದ್ದಾರೆ.